ಎಲ್ಲ ರೈತ ಬಂದವರಿಗೆ ಹಾಗೆ ತುಂಬಾ ಜನ ನನ್ನ ಇನ್ಸ್ಟಾಗ್ರಾಮ್ ಹಾಕಿದಾಗ ತುಂಬಾ ಜನ ಕೇಳ್ತಾ ಇದ್ರು, ಈ ಛತ್ರಿ ವುಡ್ನ ಎಲ್ಲಿ ತರ್ಸಿದ್ರಿ, ಫೈಬರ್ ವುಡ್ನ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ಇವತ್ತು ವಿಡಿಯೋ ಮಾಡ್ತಿದ್ದೇನೆ. ಮೊದಲನೇದಾಗಿ ಇದು ತರಿಸಿದ್ದು ನಾನು ಪಂಜಾಬಿಂದ. ಈ ಕಾಲ್ರಾ ಮ್ಯೂಸಿಕ್ ಅಂತ ಹೇಳಿ ಒಂದು ಅಂಗಡಿ ಇದೆ, ಅಲ್ಲಿಂದ ತಗೊಂಡಿದ್ದು. ನೀವು ಅಲ್ಲೇ ತಗೊಂಡ್ರಿ ಅಂತ ಹೇಳ್ತಾ ಇಲ್ಲ. ನಾನ್ ತಗೊಳುವಂತ ಒಂದು ಸಂದರ್ಭದಲ್ಲಿ ಇಲ್ಲಿ ಯಾವುದು ಕನ್ನಡದಲ್ಲಿ ಇದ್ದಿದ್ದಿಲ್ಲ, ಹಾಗಾಗಿ ನಾನು ಅಲ್ಲಿಂದ ತರಿಸಿದೆ. ಆ ಶಾಪ್ ಇರೋ ಊರಲ್ಲಿ ಇರೋರು ನನ್ನ ಜೊತೆ ಆರ್ಮಿಲಿ ಡ್ಯೂಟಿ ಮಾಡ್ತಾ ಇದ್ರು, ಅವ್ರ ಸಹಾಯದಿಂದ ನಾನು ಇದನ್ನ ತರ್ಸ್ಕೊಂಡಿದ್ದೀನಿ. ಹಾಗೆ ಇದ್ರ ಬಗ್ಗೆ ಹೇಳೋದಾದ್ರೆ, ಇದು ಟೋಟಲ್ ಆಗಿ ಇದೇನ್ ಕೇಳ್ತಾ ಕಾಣ್ತಿದ್ದಲ್ಲಿ ಈ ಹೂ ಪೈಪು, ಹಾಗೆ ಈ ಒಂದು wood, fibre wood, lightings, fan ಇದೆಲ್ಲ ಸೇರ್ಬಿಟ್ಟು ನನಗೆ ಅರೌಂಡ್ ಒಂದು 18,000 ರಿಂದ 19,000 ರೂಪಾಯಿ ಬಂದಿದೆ. ಹಾಗೆ ಈ ಸ್ಪೀಕರ್ ಏನಿದೆಲ್ಲ, ಈ ಸ್ಪೀಕರ್ ಬಂದ್ಬಿಟ್ಟು 11,000 ಸ್ಪೀಕರು. ಗಾಡಿ ಆನ್ ಆದ್ರೆ ಕೇಳಿಸುತ್ತೆ, ಚೆನ್ನಾಗಿದೆ. ಹೇಳ್ಕೊಳಷ್ಟು ಸೌಂಡ್ ಏನಿಲ್ಲ, ಅಕ್ಕಪಕ್ಕನೂ ಕೇಳುತ್ತೆ, ತೊಂದರೆ ಏನಿಲ್ಲ. ಹಾಗೆ ಒಳ್ಳೆ ಕ್ಲಾರಿಟಿ ಗುರು. ನಾನು ಈ ಲೋಕಲ್ ಎಲ್ಲ ಸ್ಪೀಕರ್ ನೋಡಿದೀನಿ, ಬಟ್ ಬಾಸ್ ಮ್ಯೂಸಿಕ್ ಏನೆಲ್ಲ ಇದಲ್ಲ, ಸುಮ್ಮನೆ ಒಂದೊಂದು ಮೈಕ್ ಸ್ಪೀಕರ್ ನೋಡಿರ್ತೀನಿ ಒದರ್ತಾ ಇರುತ್ತೆ, ಜನಕ್ಕೆ ಅದೇ ಖುಷಿ. ಬಟ್ ಅದಲ್ಲ, ಪ್ರತಿಯೊಂದು ಮ್ಯೂಸಿಕ್ ಒಂದೊಂದು ಸೈಲೆಂಟ್ ಎಲ್ಲ ಸೌಂಡು ಚೆನ್ನಾಗಿ ಕೇಳಿಸ್ಬೇಕು, ಅದು ಸ್ಪೀಕರ್ ಅಂತೇಳಿ ಅದಕ್ಕೆ ಇದು ರೊಕ್ಕ ಕೊಟ್ಟಿರೋದು ಅಷ್ಟೇ. ಅದು ಬಿಟ್ರೆ ಇನ್ನೇನಿಲ್ಲ. ಒಂದೆರಡು ಸಬ್ ಊಫರ್ ಹಾಕಿದ್ರೆ ಯಾವ ಸ್ಪೀಕರ್ಗೇನು ಕಮ್ಮಿ ಇಲ್ಲ, ಸಾಕು ನಮಗೆ, ಓವರ್ ಆಗೇನು ಬೇಡ. ಈ ಛತ್ರಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು, LED ಎಲ್ಲ ವರ್ಕ್ ಆಗುತ್ತೆ. ನಾವು ಮುರ್ಕೊಂಡಿರೋದಷ್ಟೇ ಸ್ವಲ್ಪ ಮರಗಳ ಹೊಡಿಬೇಕಾದ್ರೆ ಹೊಲದಲ್ಲಿ. ನೀವು ಹುಷಾರಾಗಿ ಬರೇ ರೋಡ್ ಮೇಲೆ ಹೊಡೆದಾಡುತ್ತೆ ಗಾಡಿ, ಎಲ್ಲಿ ಜಾಸ್ತಿ ಒಳಗಡೆ ಗಿಡ ಇರೋ ಕಡೆ ಹೋಗಲ್ಲ ಅಂತಂದ್ರೆ ಚೆನ್ನಾಗಿರುತ್ತೆ. ನೀವು ಜಾಸ್ತಿ ರಫ್ ಯೂಸ್ ಮಾಡ್ತಿದ್ರ ಅಂತಂದ್ರೆ ನನ್ನ ಪ್ರಕಾರ ಇದು ಹಾಕ್ಸೋದು ತಪ್ಪೆ. ಸುಮ್ಮನೆ ಸ್ಟೈಲಿಗೆ ಒಂದು ಶೋಕಿ ತಂದಿದ್ದು, ಇದರಿಂದ ಏನು ಯೂಸ್ ಇಲ್ಲ. ಸೇಫ್ಟಿ ಅಂತೂ ಇದೆ ಗುರು. You pipe ಏನ್ ಕಾಣ್ತಿದಲ್ಲ, ತುಂಬಾನೇ ಸೇಫ್ಟಿ ಇದೆ. ತೋರಿಸ್ತೀನಿ ಪ್ರತಿಯೊಂದು ಯಾವ ತರ ಸೇಫ್ಟಿ ಇದೆ ಅಂತ ಹೇಳ್ಬಿಟ್ಟು. ನೀವು ಟ್ರ್ಯಾಕ್ಟರ್ ಕೆಲವೊಬ್ರು ನಾರ್ಮಲ್ ಆಗಿ 8,000 10,000 ಹಾಕ್ಸ್ತಾರೆ. ಅದು ಹಾಕ್ಸೋ ಬದಲು ಈ ತರ ಒಂದು you pipe ಆದ್ರೂ, ನೀವು ಸಿಂಪಲ್ ಒಂದು you pipe ಆದ್ರೂ ಹಾಕ್ಸೋಳಿ, ತುಂಬಾನೇ ತುಂಬಾ ಸೇಫ್ಟಿ ಗಾಡಿಗೆ. ಬನ್ನಿ, ಇದ್ರದ್ದೆಲ್ಲ ತೋರ್ಸ್ಕೊಡ್ತೀನಿ. ಹೋಗ್ತಾ ಇರ್ಬೋದು ಆ ಮಿರರ್ ಅಂತೂ ತುಂಬಾನೇ ಹೆಲ್ಪ್ ಆಗುತ್ತೆ. ಇದು ಫ್ಯಾನು, ಇವೆಲ್ಲ ಲೈಟು, ಇದನ್ನೆಲ್ಲ ಆಪ್ರೇಟ್ ಮಾಡೋದು ಇಲ್ಲಿದೆ. ಸೊ ಇಲ್ಲಿಂದ ನಾವೆಲ್ಲ ಆಪ್ರೇಟ್ ಮಾಡ್ಕೋಬೋದು. ಆಮೇಲೆ ನೋಡೋದಾದ್ರೆ ಇದು LED, ಇದಕ್ಕೆ ಸಪ್ರೇಟ್ ಆಗಿ ರಿಮೋಟ್ ಬರುತ್ತೆ. ಐ ಟೈಪಲ್ಲಿ ಲೈಟ್ ಹತ್ತುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ನು ಇದಕ್ಕೆ ಈ ಇಂಡಿಕೇಟರ್ ಲೈಟ್ಸ್ ಕೂಡ ವರ್ಕ್ ಆಗುತ್ತೆ, ಚೆನ್ನಾಗೇ ವರ್ಕ್ ಆಗುತ್ತೆ. ಫ್ಯಾನ್ ಕೂಡ ಚೆನ್ನಾಗೇ ಗಾಳಿನೇ ಕೊಡುತ್ತೆ. ಸ್ಪೀಕರ್ ನೋಡ್ತಾ ಇರ್ಬೋದು. ಇದೆಲ್ಲ ಫಿಟ್ಟಿಂಗ್ ಯಾವ ಥರ ಮಾಡಿದಂತ ತೋರ್ಸ್ಕೊಂತ ಹೋಗ್ತೀನಿ ಮೇಲಿಂದನೇ. ಇವೆಲ್ಲ ಸಪ್ರೇಟ್ ಬಂದಿರುತ್ತೆ. ಸೊ ನಾವಿದನ್ನ ಫಿಟ್ ಮಾಡ್ಕೊಂತ ಬಂದ್ವಿ ಮೊದಲು. ಓಕೆ, ಇದು ಸ್ಪೀಕರ್ ಡಬ್ಬಿ ಬಂದ್ಬಿಟ್ಟು ನಾವು ಇಲ್ಲಿ ಫಿಟ್ ಮಾಡಿದ್ವಿ. ಇದಾದ ನಂತರ ಮೇನ್ ಪ್ರಾಬ್ಲಮ್ ಅಪ್ಪ ಅಂದ್ರೆ, ನೀವು ಯಾರಾದರೂ ತರ್ಸ್ಕೋಬೇಕಾದ್ರೆ ಕರೆಕ್ಟಾಗಿ ನಿಮ್ಮ ಗಾಡಿ ಮಾಡಲ್ಗಳನ್ನ ಹಾಕಬೇಕು. ನಾನು ಗಾಡಿ ಮಾಡಲ್ ಹಾಕಿದ್ದೆ, ಬಟ್ ಏನಪ್ಪ ಅಂತಂತಂದ್ರೆ ಪಂಜಾಬಲ್ಲಿರೋ ಟ್ರ್ಯಾಕ್ಟರ್ಗೂ ನಮ್ಮ ಕರ್ನಾಟಕ ಕಡೆ ಬರೋ ಟ್ರ್ಯಾಕ್ಟರ್ಗೂ ತುಂಬ ವ್ಯತ್ಯಾಸ ಇದೆ. ಕೆಲವೊಂದು ಗಾಡಿಯಲ್ಲಿ ಮಡ್ಗಾಡಿ, ಈ ಮಡ್ಗಾಡಿ ಏನಿದೆಲ್ಲ ಪಟ್ಟಿ ಇಲ್ಲಿ ನೋಡಿ, ಕೇವಲ 1 ಇಂಚ್ ಇದೆ. ಬಟ್ ಇದು ಬೇರೆ ಗಾಡಿಗಳಲ್ಲಿ ಸೊ ಒಂದು 3 ಇಂಚು ಅಗಲ ಇರುತ್ತೆ, ಅದಕ್ಕೆ ಇದು ಡೈರೆಕ್ಟಾಗಿ ಬೀಳ್ತಾ ಇತ್ತು. ಬಟ್ ನನ್ನ ಗಾಡೀಲಿ ಪ್ರಾಬ್ಲಮ್ ಆಗಿದೆ, ಇದು ಇದೇ ಇದ್ದಿಲ್ಲ. ಸೊ ಮತ್ತೆ ಇದನ್ನೆಲ್ಲ ಜುಗಾಡ್ ಮಾಡಬೇಕಾಯ್ತು, ಅದೇ ಪ್ರಾಬ್ಲಮ್ಮು. ಮತ್ತು ನಾವು ಬಂದ್ಬಿಟ್ಟು ವೋಲ್ವೋ ಬೋಲ್ಟ್ನ ತೊಗೊಂಬಂದ್ವಿ. ಒಂದು ಬೋಲ್ಟ್ ಬಂದ್ಬಿಟ್ಟು 250 ರೂಪಾಯಿ ಕಾಸ್ಟ್ ಆಗುತ್ತೆ. ಅಂಥ ಬೋಲ್ಟ್ನ ತರಿಸಿ ಹಾಕಿದ್ದೀನಿ. ಇದ್ರ ಮೇಲೆ ಅವ್ರು ಕೊಟ್ಟಿದ್ದಂಥ ಪ್ಲೇಟ್ನ ಹಾಕಿದ್ದೀನಿ. ಕೆಳಗಡೆ ನಾರ್ಮಲ್ ಒಂದು ಪ್ಲೇಟ್ನ ಹಾಕಿದ್ದೀನಿ. ಇದನ್ನು ನಾನು ಸ್ಟ್ರಾಂಗ್ ಮಾಡಬೇಕು. ಈಗ ಟೋಟಲ್ ಆಗಿ ಒಂದು 70% ಗಾಡಿಗೆ ಸೇಫ್ಟಿ ಇದೆ. ಹಾಗೆ ಎಲ್ಲೆಲ್ಲಿ ಸೇಫ್ಟಿ ಇದನ್ನ ತೊಗೊಂಡಿದ್ದೀವಿ ಅಂದರೆ ಸಪೋರ್ಟು ನೋಡ್ತಾ ಇರ್ಬೋದು. ಒಂದು ಇಲ್ಲ ಆಯಿತು, ಎರಡು ಇಲ್ಲಿ. ಸೊ ಮೇನಾಗಿ ನೋಡಿ, ಜಾಸ್ತಿ ಇದ್ರ ಮೇಲೂ ಲೋಡ್ ಇಲ್ಲ, ಅಲ್ಲಿನೂ ಲೋಡ್ ಇಲ್ಲ. ಜಾಸ್ತಿ ಅಕಸ್ಮಾತ್ ಗಾಡಿ ಏನಾದರೂ ಪಲ್ಟಿ ಆಗೋ ಸಂದರ್ಭ ಬಂದರೆ ಈ you pipe ಇದನ್ನು ಹೋಲ್ಡ್ ಮಾಡುತ್ತೆ. ಇದು ಮುರ್ಕೊಂತಂತಂದ್ರೆ ಇದ್ರ ಮೇಲೆ ಗಾಡಿ ನಿಲ್ಲುತ್ತೆ, ಕಿತ್ಕೊಂಡು ಹೋಗಲ್ಲ. ಯಾಕಂತಂದ್ರೆ ಇಲ್ಲಿ ನಾವು ಸ್ಟ್ರಾಂಗ್ ಮಾಡಿರ್ತೀವಿ, ಹಾಗಾಗಿ ಇದು ಉಳಿಯುತ್ತೆ. ನೋಡ್ತಾ ಇರ್ಬೋದು, ಹಿಂದೆನೂ ಲೈಟ್ಸ್ ಇದೆ, ಎಲ್ಲಾನು ವರ್ಕ್ ಆಗುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲದೆ ಎಲ್ಲವೂ ಆನ್ ಆಗುತ್ತೆ, ಏನು ತೊಂದರೆ ಇಲ್ಲ. ವೈರಿಂಗ್ ಸಿಸ್ಟಮಲ್ಲಿ ವೈರಿಂಗ್ ಹೋಯ್ತಂತಂದರೆ ನೀವು ಸಹ ಕಾಮನ್ ಆಗಿ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಹೇಳೋದೇನಪ್ಪ ಅಂತಂದರೆ ಸ್ವಲ್ಪ ಗಿಡ ಇದ್ದ ಕಡೆ ನೋಡಿ ಬಿಡಬೇಕಾಗುತ್ತೆ. ಈ ಥರ ಮಿರರ್ ಮುರಿದೋಗುತ್ತೆ, ಇಲ್ಲೇ ಲೋಕಲಲ್ಲಿ ಸಿಗುತ್ತೆ, ಮಿರರ್ಗೆ ಏನು ತೊಂದರೆ ಇಲ್ಲ. ಇದು ಈಚರ್ ಗಾಡಿ ಬರುತ್ತಲ್ಲ, ಆ ಗಾಡಿ ಈ ಮಿರರ್ಗಳು. ಗಾಡಿ ಲುಕ್ ಮಾತ್ರ ಅದು ಬೇರೆ ಲೆವೆಲ್. ಹಾಕೊಂಡು ಹೊಂಟ್ರೆ ಲೈಟಿಂಗ್ಸು ರಾತ್ರಿ ಎಲ್ಲ ಚೆನ್ನಾಗಿರುತ್ತೆ, ಏನು ತೊಂದರೆ ಇಲ್ಲ, ತಗೊಳ್ಬೋದು. ಯಾರು ತಗೊಳ್ಬೋದು, ನಾವು ದುಡ್ಕೊಂತೀವಿ ಆ ಥರ ಸ್ವಲ್ಪ ರಫ್ ಯೂಸ್ ಮಾಡ್ತೀವಿ ಅಂತಂದ್ರೆ ತಗೊಳಕ್ ಹೋಗಬೇಡಿ. ಹಂಗೆ ಒಂದು ಶೋಕಿ ಮಾಡೋ ಹುಚ್ಚಿದ್ರೆ ಹಾಕ್ಕೊಳ್ಳಿ. ಹೊಲದಲ್ಲೆಲ್ಲ ಇವೆಲ್ಲ ಹೋಗುತ್ತೆ ಲೈಟ್ ಕಂಪಲ್ಸರಿ ಆಗಿ. ನಮ್ದಲ್ಲೇ ಆಲ್ರೆಡಿ ಇಂಡಿಕೇಟರ್ ಹೊಡಿತು, ಮತ್ತೆ ನಾನು 150 ರೂಪಾಯಿ ಕೊಟ್ಟು ಮತ್ತೆ ತರಿಸಿ ಹಾಕಿದ್ದೀನಿ. ಏನೋ ಹೋದ್ರು ಸರಿ ಕಾಣಿಸಲ್ಲ, ಒಂದೇನಾದ್ರು ಮುರೀತಂತಂದ್ರೆ. ಈಗ ಮಿರರ್ ಹೋಗಿದೆ, ಮತ್ತೆ 200 ರೂಪಾಯಿ ಕೊಟ್ಟು ಮತ್ತೆ ಮಿರರ್ ತಗೋಬೇಕು. ಸೊ ಇಂಥ ಪರಿಸ್ಥಿತಿ ಇರುತ್ತೆ. ಹಾಕ್ಸ್ಕೊಳ್ಳುವಾಗ ನೋಡಿ ಹಾಕ್ಸ್ಕೊಳ್ಳಿ. ನಮಸ್ತೆ.